ಹೊನ್ನಾವರ ತಾಲೂಕು ಸರ್ಕಾರಿ ಆಸ್ಪತ್ರೆಯಲ್ಲಿ ರಾಜ್ಯ ಸರ್ಕಾರಿ ನೌಕರರ ಸಂಘದ ವತಿಯಿಂದ ಹಮ್ಮಿಕೊಂಡ ರಕ್ತದಾನ ಶಿಬಿರ ಯಶಸ್ವಿಯಾಗಿ ಜರುಗಿತು.
ತಾಲೂಕಾ ಆಸ್ಪತ್ರೆ ಹೊನ್ನಾವರದಲ್ಲಿ ರಾಜ್ಯ ಸರ್ಕಾರಿ ನೌಕರರ ಸಂಘ ಏರ್ಪಡಿಸಿದ್ದ ರಕ್ತದಾನ ಶಿಬಿರದಲ್ಲಿ ಭಾಗವಹಿಸಿ ಮಾತನಾಡಿದ ಹೊನ್ನಾವರ ತಹಶೀಲ್ದಾರ್ ಪ್ರವೀಣ್ ಕರಾಂಡೆ ಅವರು ರಕ್ತದಾನ ಮಾಡುವುದರ ಮೂಲಕ ಶಿಬಿರಕ್ಕೆ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, ರಕ್ತದಾನದ ಮೂಲಕ ಪ್ರಾಣಾಯಾಮದಲ್ಲಿರುವ ಜೀವಗಳನ್ನು ಉಳಿಸಬಹುದಾಗಿದೆ. ನಾನು ಸಹ ಅನೇಕ ಬಾರಿ ತುರ್ತು ಸಂದರ್ಭದಲ್ಲಿ ರಕ್ತದಾನ ಮಾಡಿದ್ದೇನೆ. ರಕ್ತದಾನದ ಮೂಲಕ ನಮ್ಮ ಆರೋಗ್ಯವು ಉತ್ತಮಗೊಳ್ಳಲಿದೆ. ರಾಜ್ಯ ಸರ್ಕಾರಿ ನೌಕರರ ಸಂಘದ ಹೊನ್ನಾವರ ಘಟಕ ಈ ಒಂದು ರಕ್ತದಾನ ಶಿಬಿರ ಏರ್ಪಡಿಸುವುದರ ಮೂಲಕ ಒಂದು ಸಮಾಜಮುಖಿ ಕಾರ್ಯದಲ್ಲಿ ತೊಡಗಿಕೊಂಡಿರುವುದು ನಿಜಕ್ಕೂ ಅಭಿನಂದನೀಯ ಎಂದು ಹೇಳಿದರು. ಶಿಬಿರದಲ್ಲಿ ಭಾಗವಹಿಸಿದ ತಾಲೂಕಾ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿಗಳಾದ ಚೇತನ್ ಕುಮಾರ್ ಪಿ ಮಾತನಾಡಿ, ರಕ್ತದಾನದ ಬಗ್ಗೆ ಯಾವುದೇ ಅಪನಂಬಿಕೆ ಬೇಡ. ರಕ್ತದಾನದಂತಹ ಉತ್ತಮ ಹವ್ಯಾಸ ರೂಢಿಸಿಕೊಳ್ಳಬೇಕು. ನೌಕರರ ವರ್ಗ ಇಂತಹ ಉತ್ತಮ ಕಾರ್ಯದಲ್ಲಿ ತೊಡಗಿರುವುದು ನಿಜಕ್ಕೂ ಶ್ಲಾಘನೀಯ ಎಂದು ಹೇಳಿದರು. ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಜಿಎಸ್ ನಾಯ್ಕ್, ತಾಲೂಕಾ ಆಸ್ಪತ್ರೆ ಆಡಳಿತ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ರಾಜೇಶ್ ಕಿಣಿ ಈ ಸಂದರ್ಭದಲ್ಲಿ ರಕ್ತದಾನದ ಮಹತ್ವದ ಬಗ್ಗೆ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ರಾಜ್ಯ ಸರ್ಕಾರಿ ನೌಕರರ ಸಂಘದ ಪ್ರಸ್ತುತ ಅಧ್ಯಕ್ಷರಾದ ಅಣ್ಣಪ್ಪ ಮುಕ್ರಿ, ಹಿಂದಿನ ಅವಧಿಯ ಅಧ್ಯಕ್ಷರಾದ ಆರ್ಟಿ ನಾಯ್ಕ್ ಅವರನ್ನು ಸಂಘಟನೆ ವತಿಯಿಂದ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಸಂಘದ ಅಧ್ಯಕ್ಷರಾದ ಶ್ರೀ ಅಣ್ಣಪ್ಪ ಮುಕ್ರಿ, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಎಂಜಿ ನಾಯ್ಕ್, ಆಸ್ಪತ್ರೆಯ ಸಹಾಯಕ ಆಡಳಿತಾಧಿಕಾರಿ ಶ್ರೀಮತಿ ಶಶಿಕಲಾ ನಾಯ್ಕ್, ಸಂಘದ ಉಪಾಧ್ಯಕ್ಷರಾದ ಶ್ರೀ ಚಂದ್ರಶೇಖರ್ ಕಳಸ್ ಸೇರಿದಂತೆ ವಿವಿಧ ಇಲಾಖೆ ಸರ್ಕಾರಿ ನೌಕರರ ಸಂಘದ ಸದಸ್ಯರುಗಳು ಉಪಸ್ಥಿತರಿದ್ದರು.
ತಹಶೀಲ್ದಾರರು ಮಾತಾಡಬೇಕಾದ್ರೆ ನಾನು ಒಂದು ಬ್ಲಡ್ ಅನ್ನು ಕೊಡ್ತೀನಿ. ಯಾವಾಗಲೂ ಇಂಪ್ರೂವ್ಮೆಂಟ್ ಸ್ಟಾರ್ಟ್ಸ್ ವಿತ್ I, ನನ್ನಿಂದ ಆಗಬೇಕು ಅಂತ ಆ ಒಂದು ಇದನ್ನು ನಮ್ಮ ತಹಶೀಲ್ದಾರ್ ಅವರಿಗೆ ಎಲ್ಲ ಡಿಪಾರ್ಟ್ಮೆಂಟ್ ಈಗ ನಾನು ಕೊಡ್ತಿದ್ದೆ ಅಂತ ಹೇಳ್ತಿದ್ರೆ ಕೊಡ್ತಾರೆ ಅವ್ರೀಗ. ಈಗ ಇಲ್ಲಿ ಬಂದು ನಾವು ಯಾವ ಒಂದು ಬ್ಲಡ್ ಕ್ಯಾಂಪನ್ನು ಅರೇಂಜ್ಮೆಂಟ್ ಮಾಡಿದ್ರೆ ಇಷ್ಟು ಮಂದಿ ಮಾಡಬೇಕು. ಅದು ನೌಕರರ ಸಂಘದಿಂದಲೇ ಮಾತ್ರ ಸಾಧ್ಯ ಅಂತ ನಮ್ಗೆ ಅನಿಸ್ತದೆ. ನಾವು ಹುಡುಕ್ಬೇಕು ಎಲ್ಲಿದ್ದಾರೆ ಇದು. ಬಂದವರು ಈಗ ನೋಡ್ಕೊಂಡು ಹೋಗೋರು ಬಹಳ ಜನ ಇದ್ದಾರೆ. ಆದ್ರೆ ನಮ್ಗೆ ಈಗ ಏನು ಬ್ಲಡ್ ಅವಶ್ಯಕತೆ ಇಷ್ಟಿದೆ ಅಂದರೆ ಅದನ್ನು ಇದು ಮಾಡ್ಲಿಕ್ಕಾಗುದಿಲ್ಲ. ನಾವು ಎಲ್ಲೆಲ್ಲೋ ಕಳಿಸ್ತೀವಿ. ಯಾಕೆಂದ್ರೆ ಜನರಲ್ಲಿ ಅದರ ತಿಳುವಳಿಕೆ ಬಹಳ ಕಡಿಮೆ ಇದೆ. ಮತ್ತೊಂದು ಇಂಪಾರ್ಟೆಂಟ್ ಅಂದರೆ, ನಾವು ಯಾರಿಗೂ ಒಂದು ಬ್ಲಡ್ ಬೇಕು ಅಂತ ಆ ಪೇರೆಂಟ್ಸಿಗೆ ಅಥವಾ ಅವ್ರ ರಿಲೇಷನ್ ನೋಡಿ ಕಳಿಸಿದ್ರೆ ದುಡ್ಡು ಕೊಟ್ಟರೆ ಸಿಗ್ಬೋದಾ ಅನ್ನುವಂಥ ಒಂದು ಭಾವನೆ. ದುಡ್ಡು ಕೊಟ್ಟರೆ ಎಲ್ಲ ಸಿಗ್ತದೆ. ದುಡ್ಡು ಬ್ಲಡ್ ದುಡ್ಡು ಕೊಟ್ಕೊಂಡು ಸಿಗುವಂಥದ್ದು ಅಲ್ಲೆಲ್ಲ ನಾವು ಕೊಡಬೇಕು. ನಮ್ಮ ಮತ್ತೆ ಇಂಪಾರ್ಟೆಂಟ್ ಅಂದ್ರೆ ನಾವೇನು ಫಸ್ಟ್ ಫ್ರೆಶ್ ಬ್ಲಡ್ ಏನು ಕೊಡ್ತೀವಿ ಅದು ಅವರಿಗೆ ಭಾಳ ಅನುಕೂಲವಾಗ್ತದೆ. ಆಫ್ಟರ್ 120 ಡೇಸ್ ಅದು ಏನು ಪ್ರಯೋಜನ. ನಮ್ಮ ಆಸ್ಪತ್ರೆಯಲ್ಲಿ ಒಂದು ಬ್ಲಡ್ ಸ್ಟೋರೇಜ್ ಯೂನಿಟ್ ಇದೆ. ಕಂಪಲ್ಸರಿಯಾಗಿ ನಾವು ಒಂದು 10 ಬ್ಲಡ್ಡನ್ನು, 10 ಗ್ರೂಪನ್ನು ಇರುವಂತಹ ಬ್ಲಡ್ಡನ್ನು ಕಲೆಕ್ಟ್ ಮಾಡಿಕೊಂಡು ಇರಬೇಕು. ನಮ್ಮ ಈ ಯಾವುದೇ ಒಂದು ಹೆರಿಗೆ ಆಗಲಿ, ಯಾವುದೇ ಒಂದು ಆಕ್ಸಿಡೆಂಟ್ ಆಗಲಿ, ಯಾವುದೇ ಒಂದು ಸಣ್ಣ ಕಾಯಿಲೆ ಆಗಲಿ, ಅದಕ್ಕೆ ನಮ್ಗೆ ಅವಶ್ಯವಿದೆ ಭಾಳ. ನಾವು ಅದಕ್ಕೆ ಭಾಳ ಕಷ್ಟಪಡ್ತೇವೆ. ನಮ್ಮ ಬ್ಲಡ್ ನಮ್ಮ ಮದರ್ ಬ್ಲಡ್ ಬ್ಯಾಂಕ್ ಅಂದರೆ ಕಾರವಾರ, ಅವರಿಗೂ ಭಾಳ ಕಷ್ಟ. ಎಷ್ಟೋ ಸಲ ನಾವು ಮೇಡಮಿಗೆ ಫೋನ್ ಮಾಡಿ ನಮ್ಗೆ ಬ್ಲಡ್ ಕೊಡಿ, ನೀವು ಅರೇಂಜ್ಮೆಂಟ್ ಮಾಡಿರಿ ಅಂತ ಹೇಳ್ತಾರೆ.
ಅಲ್ಲಿಂದ ನಮಗೆ ಶಕ್ತಿ ಸಿಕ್ಕರೆ ಮಾತ್ರ ನಾವು ಯಾವುದೇ ಕೆಲಸ ಮಾಡ್ಬೋದು. ಇಲ್ಲಾಂದ್ರೆ ನಾವು ಜೀವನದಲ್ಲಿ ಏನೂ ಮಾಡೋಕ್ಕಾಗಲ್ಲ. ಮತ್ತು ಪ್ರತಿಯೊಂದು ನಮ್ಮ ಇಡೀ ಜೀವವನ್ನು ಪೋಷಣೆ ಮಾಡುವಂಥದ್ದು ರಕ್ತ. ಅದು ರಕ್ತದ ಮೂಲಕ ಪೋಷಣೆ ಆಗುತ್ತೆ. ಈ ರಕ್ತದಲ್ಲಿ ಗುಂಪುಗಳಿದ್ದಾವೆ, ನಿಮ್ಗೆ ಗೊತ್ತು, A, A B, A B, A B, O positive ಅಂತ ಹೇಳ್ಬಿಟ್ಟು. ಈ ಗುಂಪುಗಳಿದ್ರು ಕೂಡ ಈ ರಕ್ತ ಯಾವ ಥರ ಅಂದರೆ ಒಂದು ಮತ ಭೇದ ಇಲ್ಲದಂಥ ಒಂದು ವಸ್ತು. ಅದು ಒಂದು ಅಂಗಡಿಗೆ ಕೊಡ್ಬೋದು, ಮುಸ್ಲಿಮ್ಗೂ ಕೊಡ್ಬೋದು, ಕ್ರಿಶ್ಚಿಯನ್ಗೂ ಕೊಡ್ಬೋದು. ಅದು ಏನಾದರೂ ಸೂಚಿಸ್ತದೆ ಅಂದ್ರೆ ಮನುಷ್ಯರು ಎಲ್ಲ ಒಂದೇ ಅಂತ ಸೂಚಿಸ್ತದೆ. ಅರ್ಜೆಂಟಲ್ಲಿ ಏನೋ ಆದಾಗ ನಿಮಗೆ ಇದೇ ಹಿಂದೂದೇ ರಕ್ತ ಬೇಕು ಅಥವಾ ಮುಸ್ಲಿಂ ರಕ್ತ ಬೇಕು ಅಂತ ಇಲ್ಲ. ಸೊ ಅದೇ ಮಾನವ ವಿಶ್ವ ಮಾನವ ಅಂತ ಕುವೆಂಪು ಅವರು ಹೇಳಿದ್ದಾರೆ. ಅದು ಈ ರಕ್ತನು ಅದನ್ನು ಸಾರಿ ಹೇಳುತ್ತದೆ. ಯಾವ ಅದೇ ಗ್ರೂಪ್ಸ್ ಇದಾವೆ ಬಿಟ್ಟರೆ ಯಾವುದೇ ರಕ್ತ ಯಾರಿಗೂ ಕೂಡ ಅಪಘಾತವಾದಾಗ ಅಥವಾ ಏನೇ ವಿಧದಲ್ಲಿ ಕೊಡ್ಬೋದು. ಅದಕ್ಕೆ ನಾವು ಬ್ಲಡ್ ಕ್ಯಾಂಪ್, ಬ್ಲಡ್ ಬ್ಯಾಂಕ್ ಅಂತ ಮಾಡ್ತೇವೆ. ಕೆಲವೊಂದು ಬ್ಲಡ್ ಗ್ರೂಪ್ಗಳು ತುಂಬ ರೇರ್ ಇರ್ತವೆ, ಅವು ಸಿಗಲ್ಲ. ಮತ್ತು ಕೆಲವೊಂದು ಬ್ಲಡ್ ಗ್ರೂಪ್ಗಳಿಗೆ ಅದೇ ಬ್ಲಡ್ ಗ್ರೂಪನ್ನು ಕೊಡಬೇಕಾಗ್ತದೆ. ನಿಮ್ಗೆ ಗೊತ್ತಿದೆ, ಕೆಲವರು ಯೂನಿವರ್ಸಲ್ ಡೋನರ್ಸ್ ಅಂತಾರೆ. ಅವ್ರು ಬೇಕಾದ್ರೆ ಯಾರಿಗೆ ಬೇಕಾದ್ರೂ ಕೊಡ್ಬೋದು. ಇನ್ನು ಕೆಲವರು ಯೂನಿವರ್ಸಲ್ ರಿಸೆಪ್ಟರ್ ಅಂತಾರೆ, ಅಂದ್ರೆ ಅವರು ಯಾರ ಬ್ಲಡ್ ಬೇಕಾದ್ರೂ ತಗೊಳ್ಳಿಕ್ಕೆ ಬರ್ತದೆ. ಸೊ ಇಂಥ ಒಂದು ಕಾರ್ಯಕ್ರಮ, ಈ ಕಾರ್ಯಕ್ರಮದಲ್ಲಿ ನಾವು ನೋಡಿದ್ರೆ ಗೊತ್ತಾಗ್ತದೆ, ವಿವಿಧ ರೀತಿಯ ಬ್ಲಡ್ ಗ್ರೂಪ್ಗಳ ವ್ಯಕ್ತಿಗಳು ನಮ್ಮ ನಡುವೆ ಇರ್ತಾರೆ. ಸೊ ವಿವಿಧ ರೀತಿಯ ಬ್ಲಡ್ ಗ್ರೂಪ್ಗಳು ಯೂನಿವರ್ಸಲ್ ಡೋನರ್ಸ್ ಆಗಿರ್ಬೋದು, ಇವರು ಸಿಕ್ಕಾಗ ಆ ಗ್ರೂಪ್ ಆ ಮಾದರಿ ರಕ್ತವನ್ನು ನಾವು ಬ್ಲಡ್ ಬ್ಯಾಂಕಲ್ಲಿ ಇಡೋದ್ರಿಂದ ಮುಂದೆ ಯಾವುದೇ ಒಂದು ಅವಘಡ ಆದಾಗ ಅಥವಾ ಯಾರಿಗಾದರೂ ರಕ್ತ ಬೇಕಾದಾಗ ನಮಗೆ ಆ ಒಂದು ಸೂಕ್ತ ಸಮಯದಲ್ಲಿ ಅದನ್ನು ಪೂರೈಕೆ ಮಾಡಲಿಕ್ಕೆ ಸಾಧ್ಯವಾಗ್ತದೆ. ಅದೇ ಥರ.
ರಕ್ತದಾನ ಮಾಡೋದ್ರಿಂದ ನೀವು ಒಂದು ಪಿಂಟ್ ರಕ್ತ ಏನ್ ಕೊಡ್ತೀರಾ ಅದು ಮೂರ್ ಜನಕ್ಕೆ ಉಪಯೋಗ ಆಗುತ್ತೆ. ಒಂದು ನಾವ್ ಅದನ್ನ ಕಾಂಪೊನೆಂಟ್ಸ್ ಅಂತ ಹೇಳ್ತೀವಿ. ರಕ್ತದೊಳಗಡೆ ನಾವ್ ಏನ್ ಕೊಡ್ತೀವಿ ಅದನ್ನ ಹೋಲ್ ಬ್ಲಡ್ ಅಂತ ಹೇಳ್ತಾರೆ. ಅದನ್ನ ಮೂರ್ ತರ ಸಪರೇಷನ್ ಮಾಡ್ತೀವಿ. ಒಂದು ಕೆಂಪ್ ರಕ್ತ, ಅದನ್ನ ಪ್ಯಾಕ್ಡ್ ರೆಡ್ ಬ್ಲಡ್ ಸೆಲ್ಸ್ ಅಂತ ಹೇಳ್ತಾರೆ. ಇನ್ನೊಂದು ಬಿಳಿ ರಕ್ತ. ನಾವೇನು ಇವಾಗ ಡೆಂಗು ಆಗ್ಲಿ, ಚಿಕನ್ ಡೆಂಗು ಆಗ್ಲಿ, ಏನಾದ್ರು ಬೇರೆ ಕಾಯಿಲೆಗಳಿಗೆ ಬಿಳಿ ರಕ್ತ ಕೊಡ್ಬೇಕಂದ್ರೆ ಅದು ಪ್ಲೇಟ್ಲೆಟ್ಸ್. ಸೊ ಅದ್ರ ಜೊತೆಗೆ ಇನ್ನೊಂದು ಪ್ಲಾಸ್ಮಾ. ಈ ಬರ್ನ್ಸ್ ಆಗಿರ್ತಾರಲ್ಲ ಅಂತವ್ರಿಗೆಲ್ಲ ಕೊಡೋದು ಪ್ಲಾಸ್ಮಾ. ಆ ಪ್ಲಾಸ್ಮಾ ಕೂಡ ನಾವು ಸಪರೇಟ್ ಮಾಡ್ತೀವಿ. ಸೊ ಒಂದು ಪಿಂಟ್ ರಕ್ತ ನೀವು ಏನ್ ಕೊಡ್ತೀರಾ ಅದು ಮೂರು ಜನಕ್ಕೆ ಉಪಯೋಗ ಆಗುತ್ತೆ. ಸೊ ಒಂದು ರಕ್ತದಾನದಿಂದ ತುಂಬಾ ಉಪಯೋಗ ಆಗುತ್ತೆ ನಿಮಗೆ. ಕಾರ್ಡಿಯೋವ್ಯಾಸ್ಕ್ಯುಲರ್ ಅಂದ್ರೆ ಹಾರ್ಟ್ ಸಂಬಂಧಪಟ್ಟ ಕಾಯಿಲೆಗಳಾಗ್ಲಿ ಅಥವಾ ಸ್ಟ್ರೋಕ್ ಅಂತ ಕಾಯಿಲೆಗಳಾಗ್ಲಿ, ಮತ್ತೆ ನಮ್ ತೂಕ ಕಡಿಮೆ ಮಾಡ್ಕೊಳ್ಳೋದಕ್ಕೂ ಇದೊಂದು ಮೂಲ. ಅದ್ರ ಜೊತೆಗೆ ನಾವು ಒಂದಷ್ಟು ಸ್ಕ್ರೀನಿಂಗ್ ಟೆಸ್ಟ್, ನಾವು ರೆಗ್ಯುಲರ್ ಆಗಿ ಮಾಡಿಸದೇ ಇರೋಂಥ ಸ್ಕ್ರೀನಿಂಗ್ ಟೆಸ್ಟ್ಗಳು ಕೂಡ ಇದರಿಂದ ಮಾಡ್ತೀವಿ. ಸೊ ಈ ತರ ಕೆಲವು ಉಪಯೋಗಗಳು ಕೂಡ ರಕ್ತದಾನ ಮಾಡೋದ್ರಿಂದ ಇದೆ. ಸೊ ಒಂದ್ಸರಿ ರಕ್ತದಾನ ಮಾಡಿ ಸಾಕು ಅಂತ ನಿಲ್ಲಿಸ್ಬೇಡಿ. ಸೊ 3 ತಿಂಗಳಾದ್ಮೇಲೆ ಗಂಡು ಮಕ್ಕಳು ಗಂಡಸುಗಳು 3 ತಿಂಗಳ ಡ್ಯೂರೇಷನ್ ಆದ್ಮೇಲೆ ರಕ್ತದಾನ ಮಾಡ್ಬೋದು ಮತ್ತೆ ಮತ್ತೆ. ಹೆಣ್ಮಕ್ಳಾದ್ರೆ 4 ತಿಂಗಳು ಗ್ಯಾಪ್.
ಜಾಸ್ತಿ ರಕ್ತದಾನ. ಸೊ ನಮ್ಗೆ ಒಂದ್ಸಲಿ ಕೊಟ್ಟ ತಕ್ಷಣ ನಾನು ಆರೋಗ್ಯವಾಗಿರ್ತೀನಿ ಅಂತಲ್ಲ, ಆರೋಗ್ಯವಾಗಿರ್ತೀರ ಖಂಡಿತವಾಗ್ಲು. ಸೊ 3 ತಿಂಗಳು ಡ್ಯೂರೇಷನ್ ಬಿಟ್ಟು ಬಿಟ್ಟು ಕೊಟ್ರೆ ಆ ಆರೋಗ್ಯ ಕಾಪಾಡ್ಕೊಂಡು ಹೋಗ್ಬೋದು. ಒಂದು ವರ್ಷ ಅಲ್ಲ, ಸೊ ವರ್ಷ ವರ್ಷಗಳು ಕಾಪಾಡ್ಕೊಂಡು ಹೋಗ್ಬೋದು. ಸ್ಟ್ರೋಕ್ ಅಂತ ನಿಮ್ಗೆ ತುಂಬಾ ಅದು ಕ್ರಿಟಿಕಲ್ ಪೀರಿಯಡ್. ಸ್ಟ್ರೋಕ್ ಒಂದು 10 ನಿಮಿಷದಲ್ಲಿ ಹೋಗಿ ಸ್ಟ್ರೋಕ್ ಅಂತ ಬಂದವರು 10 ನಿಮಿಷದಲ್ಲಿ ಏನ್ ಬೇಕಾದ್ರೂ ಆಗ್ಬೋದು. ಸೊ ಆ ಕಂಡೀಷನ್ಸ್ ಎಲ್ಲ ರಕ್ತದಾನ ಮಾಡೋದ್ರಿಂದ ಪ್ರಿವೆಂಟ್ ಮಾಡ್ಬೋದು. ಸೊ ಮೇನ್ ಡಿಸೀಸಸ್ ಏನಿದೆ ಅದನ್ನ ಪ್ರಿವೆನ್ಷನ್ಗೋಸ್ಕರ ರಕ್ತದಾನ ಮಾಡೋದು ತುಂಬಾ.
ರಕ್ತದಾನದಲ್ಲಿ ಭಾಗವಹಿಸಿದವರಿಗೆಲ್ಲ ಹಸಿರು ಗಿಡವನ್ನು ಕಾಣಿಕೆಯಾಗಿ ನೀಡಲಾಯಿತು. ಒಟ್ಟು 50ಕ್ಕೂ ಹೆಚ್ಚಿನ ಜನ ರಕ್ತದಾನದಲ್ಲಿ ಭಾಗವಹಿಸಿದರು. ವಂದನಾರ್ಪಣೆ ಪ್ರಕಾಶ್ ನಾಯ್ಕ್ ನಡೆಸಿಕೊಟ್ಟರೆ ಸತೀಶ್ ನಾಯ್ಕ್ ಕಾರ್ಯಕ್ರಮ ನಿರ್ವಹಿಸಿದರು. Nudisiri news desk, Honnavar.